ವಿದ್ಯಾರ್ಥಿಗಳು ತಮ್ಮ ಗುರಿಯನ್ನ ಸಾಧಿಸುವ ನಿಟ್ಟಿನಲ್ಲಿ ಚೆನ್ನಮ್ಮನ ಕಿತ್ತೂರಿನಲ್ಲಿ ಪಿಡಿಎಚ್ ಅಕಾಡೆಮಿಯಲ್ಲಿ ಮಕ್ಕಳಿಗೆ ಮತ್ತು ಯುವಕರ ಪ್ರತಿಭೆಯನ್ನ ಹೊರತರಲು ಒಂದು ಸುವರ್ಣ ಅವಕಾಶ ಮಾಡಿಕೊಟ್ಟಿದೆ.
ಬೆಳಗಾವಿ ಜಿಲ್ಲೆ ಐತಿಹಾಸಿಕ ಚೆನ್ನಮ್ಮನ ಕಿತ್ತೂರಿನಲ್ಲಿ ಚಿಕ್ಕ ಮಕ್ಕಳಿಗೆ ಮತ್ತು ಯುವಕರಿಗೆ ಒಂದು ಸುವರ್ಣ ಅವಕಾಶ. ಎಸ್ ವೀಕ್ಷಕರೇ, ನಿಮ್ಮ ಪ್ರತಿಭೆ ಇನ್ನಷ್ಟು ಹೆಚ್ಚಿಸಲು ಕಿತ್ತೂರು ಪಟ್ಟಣದಲ್ಲಿ ಅತಿ ವೇಗವಾಗಿ ಬೆಳೀತಾ ಇರುವ ಪಿಡಿಎಚ್ ಫೌಂಡೇಶನ್ಸ್ ಅಡಿಯಲ್ಲಿ SAMVID ಪಿಡಿಎಚ್ ಅಕಾಡೆಮಿಗೆ ಆಗಮಿಸಿ ನಿಮ್ಮ ಹೆಸರು ನೋಂದಾಯಿಸಿಕೊಳ್ಳಿ. ಕಿತ್ತೂರು ಪಟ್ಟಣದ ಹಾಗೂ ಹಲವಾರು ಜಿಲ್ಲೆಗಳಿಂದ ಬಂದ ವಿದ್ಯಾರ್ಥಿಗಳಿಗೆ ತಮ್ಮ ಗುರಿ ಸಾಧಿಸುವ ನಿಟ್ಟಿನಲ್ಲಿ ಶಿಕ್ಷಣವನ್ನು ನೀಡುತ್ತಿರುವ ಏಕೈಕ ಅಕಾಡೆಮಿ. ಕಿತ್ತೂರು ತಾಲೂಕಿನ ಬಸರಕೊಡ ಗ್ರಾಮದಲ್ಲಿ ಜನಿಸಿ ಹಲವಾರು ಶಿಕ್ಷಣ ಸಂಸ್ಥೆಗಳಲ್ಲಿ ತಮ್ಮ ಹೆಸರನ್ನು ಛಾಪಿಸಿ, ತಮ್ಮ ತಾಲೂಕಿನ ಮಕ್ಕಳ ಭವಿಷ್ಯವನ್ನು ಸುಧಾರಿಸಿ, ಕಿತ್ತೂರು ತಾಲೂಕಿನ ಮಕ್ಕಳ ಸಾಧನೆಗೆ ಬುನಾದಿಯಾಗಿ ನಿಲ್ಲಬೇಕೆಂಬ ಛಲವನ್ನು ತೊಟ್ಟು ನಿಂತಿರುವ ಬಸಲಿಂಗಯ್ಯ ಡಿ ಹಿರೇಮಠ ಅವರ ಶ್ರಮಕ್ಕೆ ಒಂದು ಸೆಲ್ಯೂಟ್. ಬಸಲಿಂಗಯ್ಯ ಡಿ ಹಿರೇಮಠ, 8970813365. ಜಗದೀಶ್ ಮಾಳಗಿ, 9743049303. ಗೋಗವಾಡ ರೆಸಿಡೆನ್ಸಿ, ಪ್ಲಾಟ್ ನಂಬರ್ 7, ಬಿಡಿ ರೋಡ್, ಚೆನ್ನಮ್ಮನ ಕಿತ್ತೂರು, 591115.
ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಭಾರತದ ರಾಷ್ಟ್ರಪತಿಗಳು. Who is the first President of India, Sanvi?
Rajendra Prasad.
Very good, sit. Who is the first woman President of India?
Pratibha Patil.
Very good, sit down. Who is the first acting President of India? Who will tell the answer? ಯಾರು ಹೇಳ್ತಾರೆ?
V.V. Giri.
Very good, sit down. Who is the first Chief Justice of India to become the President of India? Supreme ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯೊಬ್ಬರು ರಾಷ್ಟ್ರಪತಿ ಸ್ಥಾನಕ್ಕೆ ಹೋಗಿದ್ದವ್ರು ಯಾರು?
Mohammad Hidayatullah.
Very good, Justice Mohammad Hidayatullah. Story ಹೇಳಿದ್ದೆ ನೆನಪಿದ್ಯಾ ನಿಮ್ಗೆ? ಏನಾಗಿತ್ತು ಅವಾಗ? ರಾಷ್ಟ್ರಪತಿಗಳು third President of India Zakir Hussain ಅವರ ಡೆತ್ ಆಗತ್ತೆ ಹಾರ್ಟ್ ಅಟ್ಯಾಕ್ ಇಂದ. ಅವಾಗ ಏನಾಗತ್ತೆ? ಪ್ರೆಸಿಡೆಂಟ್ ಪೋಸ್ಟ್ ಅಲ್ಲಿ ಉಪರಾಷ್ಟ್ರಪತಿ ಅವರು ಕೂತ್ಕೋಬೇಕಾಗತ್ತೆ in case of any emergency. So ಅವಾಗ ಉಪರಾಷ್ಟ್ರಪತಿ ಅಥವಾ ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇದ್ದವ್ರು ಯಾರು? V V Giri. So V V Giri ಅವ್ರು ಏನ್ ಮಾಡ್ತಾರೆ? ಟೆಂಪರರಿ ಅಂದ್ರೆ ಆಕ್ಟಿಂಗ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗ್ತಾರೆ. ಆಮೇಲೆ ಅವ್ರಿಗೆ ಏನ್ ಅನ್ಸುತ್ತೆ? ಆಕ್ಟಿಂಗ್ ಪ್ರೆಸಿಡೆಂಟ್ ಬೇಡ, ಪರ್ಮನೆಂಟ್ ಪ್ರೆಸಿಡೆಂಟ್ ಆಗ್ಬೇಕು ಅಂತ. ಸೊ ಎಲೆಕ್ಷನ್ ನಿಂತ್ಕೋಬೇಕು. ಸೊ ರೂಲ್ಸ್ ಪ್ರಕಾರ ಅವರು ಯಾವುದೇ ಹುದ್ದೆಯನ್ನ ಅಲಂಕರಿಸಿರ್ಬಾರ್ದು, ಅಂದ್ರೆ ಯಾವುದೇ ಜಾಬ್ ಅಲ್ಲಿ ಇರಬಾರ್ದು ಪ್ರೆಸಿಡೆಂಟ್ ಆಗ್ಬೇಕಂದ್ರೆ. ಸೊ ರೆಸಿಗ್ನೇಷನ್ ಕೊಡ್ತಾರೆ. ಅವಾಗ ಏನಾಗುತ್ತೆ? ಪ್ರೆಸಿಡೆಂಟ್ ಮತ್ತೆ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ ಎರಡೂ ಖಾಲಿ ಉಳೀತು. ಸೊ ಅವಾಗ ನಮ್ಮ ಇಂಡಿಯಾದಲ್ಲಿ ಹೈಯೆಸ್ಟ್ ಪವರ್ ಇರೋದು ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಬಿಟ್ರೆ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗೆ, Chief Justice of India. So ಅವ್ರು ಏನ್ ಮಾಡ್ತಾರೆ? ಟೆಂಪರರಿ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸ್ತಾರೆ. ಭಾರತದ ರಾಷ್ಟ್ರಪತಿ ಇತಿಹಾಸದಲ್ಲಿ ಮೊದಲ ವ್ಯಕ್ತಿ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದ್ದು ಯಾರಂದ್ರೆ, no, Chief Justice of India, Mohammad
ನನ್ನ ಹೆಸರು ವಿನೋದರಾಜ್ ಶಿವರಾಜ್ ಪಾಟೀಲ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಮದಿಕೊಪ್ಪ. ನಾನು ಸೈನ್ PDH ಅಕಾಡೆಮಿ ಓದುತ್ತಿದ್ದೇನೆ, ಅಲ್ಲಿ ಓದುತ್ತಿದ್ದೇನೆ. ನನಗೆ ಮೊದಲು ರೀ ಹಿಂದಿ ಅ ಆ ಇ ಯಾವೂ ಬರ್ತಿರ್ಕಿಲ್ಲ ರೀ. ನಾ ಇಲ್ಲಿ ಬಂದು ಹಿಂದಿ ಸ್ವಲ್ಪ ಸ್ವಲ್ಪ ಓದಾಕ ಕಲ್ತೇನೆ ರೀ. ಇಂಗ್ಲೀಷು ಅಟ್ಟೇನು ಬರ್ತಿರ್ಕಿಲ್ಲ ರೀ, ಇಂಗ್ಲೀಷ್ ಓದಾಕ ಕಲ್ತೇನೆ ರೀ. ನನಗೆ ಏನೇನು ಬರಲಿಲ್ಲ ರೀ, ಎಲ್ಲ ಈ ಶಿಕ್ಷಕರು ಎಲ್ಲ ಚಲೋ ಅದಾರ ರೀ, ಎಲ್ಲ ಹೇಳ್ಕೊಡ್ತಾರೆ ರೀ. ನಂಗೆ ಏನು ಬರ್ತಿರ್ಲಿಲ್ಲ ಶಾಲ್ಯಾಗ ರೀ. ಶಿಸ್ತು ಅನ್ನೋದು ಒಂದೀಟ್ ಗೊತ್ತಿದ್ದಿರ್ಕಿಲ್ಲ ರೀ, ಇಲ್ಲಿ ಬಂದು ಕಲ್ತೇನೆ ರೀ. ಮತ್ತು ರೀ ಅಲ್ಲಿ ಒಂದೀಟ್ ಬೇರೆ ಏನು ಕಲಿಸ್ತಿರ್ಕಿಲ್ಲ ರೀ, ಇಲ್ಲಿ ಬಂದು ಎಲ್ಲ ಕಲ್ಸತ್ತಾರ ರೀ. ಅಲ್ಲಿ ಅಂತ್ರಿ ಬರೀ ಹಿಂಗೆ ನೀಟ್ ತಮ್ಗೆ ಇರ್ತಿರ್ಕಿಲ್ಲ ರೀ, ಎಲ್ಲ ನೀಟ್ ತಮ್ಗೆ ಇರ್ಲಿಕ್ಕೆ ಅದು ವಿದ್ಯಾಭ್ಯಾಸ ಅಭ್ಯಾಸ ಎಲ್ಲ ಚಲೋ ತಮ್ಗೆ ಹೇಳ್ಕೊಡ್ತಾರೆ ರೀ. ಈ ಬರೋ ಡಿಸೆಂಬರ್ ಒಳಗೆ RMS ಮತ್ತು ನವೋದಯ ಎಕ್ಸಾಮ್ ಇರೋದ್ರಿಂದ ರೀ ಎಲ್ಲ ಶಿಕ್ಷಕರು ರೀ ಎಲ್ಲ ಈಗಾಗಲೇ ಎಲ್ಲರನ್ನೂ ತಯಾರು ಮಾಡಾಕತ್ತಾರೆ ರೀ. ಇಷ್ಟರಲ್ಲಿ ನನ್ನ ಅನುಭವವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
Good evening everyone. My name is Sanvi Chandrasekhar Chinchini. I am studying in 5th standard. I am from Saundatti and I am studying in SAMVID PDH Academy. This is first time I am staying in hostel. When I came here, I was not doing the tables till 30 and now I am perfect till 30. And the sir will teach the maths with the tricks and grammar with examples, GK, like that only Kannada. Every subject they will teach very nicely. This is competitive exam syllabus. The teachers will teach the competitive exam syllabus very properly, and the hostel teachers take more care of us, and the staffs also take more care of us. Here food, shelter, all is well. And for us, the school syllabus also the teachers will cover very well. And on November and on December, our RMS and Navodaya exams are there. Now the teachers are preparing for the exams.
Good afternoon, everyone. I am Sneha J. Poliskod. I am from Haveri, Karnataka. First of all, I would like to say thank you for giving me an opportunity to talk a few words about this SAMVID PDH Academy. Here, the teachers are well experienced and they give us a well knowledge and they help us by solving the problems with good tricks and knowledge. And I'm gaining a knowledge here by day by day. I'm improving, and also I'm happy with the part of this SAMVID PDH Academy. And here the environment is good for the studies, and I'm here to boost my knowledge and get a placement in a good bank. And here the teachers are training us with the guidance for the placement. And also it is a right platform to improve my knowledge and to get a job and look forward for my career. And also I would say thank you for giving me an opportunity to talk a few words. Thank you.
Good afternoon everyone. ನನ್ನ ಹೆಸರು ಬಸಲಿಂಗಯ್ಯ ಡಿ ಹಿರೇಮಠ ಅಂತ.
ಸೊ ನಮ್ಮೂರು ಕಿತ್ತೂರು. ಸೊ ನಂದು ಎಜುಕೇಷನ್ ಎಲ್ಲ ಆಗಿದ್ದು ಧಾರವಾಡದಲ್ಲಿ, ಸ್ಕೂಲಿಂಗಿಂದ ಹಿಡ್ಕೊಂಡು MBAವರೆಗೂ. ಸೊ ಓವರಾಲ್ 10 ವರ್ಷ ಎಕ್ಸ್ಪೀರಿಯನ್ಸ್ ಇದೆ ನನಗೆ ರಿಕ್ರೂಟ್ಮೆಂಟಲ್ಲಿ, ಟ್ರೈನಿಂಗಲ್ಲಿ, ಕೋಚಿಂಗಲ್ಲಿ. ಈ ಸ್ಕೂಲ್ ಮಕ್ಕಳಿಗೆ ಕೋಚಿಂಗ್ ಕೊಡೋದ್ರ ಜೊತೆಗೆ ಈ ಡಿಗ್ರಿ ಹುಡುಗರಿಗೆ ಜಾಬ್ ಟ್ರೈನಿಂಗು, ಪ್ಲೇಸ್ಮೆಂಟ್ಸ್ ಮಾಡೋದು. ಸೊ ಇಲ್ಲಿ ಕಿತ್ತೂರಲ್ಲಿ ನಾವು ಸ್ಟಾರ್ಟ್ ಮಾಡಿ ಈಗ 3 ವರ್ಷ ಆಯಿತು. 2023ರಲ್ಲಿ ನಾವು ಈ ಸಂಸ್ಥೆನ ಶುರು ಮಾಡಿದ್ವಿ. ಸಂವಿದ್ ಹಿರೇಮಠ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡಿದ್ವಿ. ಯಾಕೆ ಇಲ್ಲೇ ಸ್ಟಾರ್ಟ್ ಮಾಡಿದ ರೀಸನ್ ಏನಂತಂದ್ರೆ, ಈ ಭಾಗದಲ್ಲಿ ಕ್ವಾಲಿಟಿ ಕೋಚಿಂಗ್ ಸೆಂಟರ್ಸ್ ಇದ್ದಿರಲಿಲ್ಲ ಇಂಗ್ಲೀಷ್ ಮೀಡಿಯಂ ಅಲ್ಲಿ, ಪ್ಲಸ್ ಇವನ್ ಕನ್ನಡ ಮೀಡಿಯಂ ಅಲ್ಲಿ ಕೂಡ. ಸೊ ಅದು ಡಿಗ್ರಿ ಸೆಕ್ಷನ್ ಇರ್ಬೋದು ಅಥವಾ ಸ್ಕೂಲ್ ಲೆವೆಲ್ ಅಲ್ಲಿ ಇರ್ಬೋದು. ನಾವು ನವೋದಯ ಕ್ಲಾಸಸ್ ಎಲ್ಲ ಶುರು ಮಾಡಿದ್ವಿ 2023ರಿಂದ. ಸೊ ಈಗ 2025ರವರೆಗೂ ನಾವು ಈಗ ಮೂರನೇ ಬ್ಯಾಚ್ ನಡೀತಾ ಇದೆ ನಮ್ದು. ಸೊ ಇಲ್ಲಿ ಎಲ್ಲಾ ಭಾಗದಿಂದ ಮಕ್ಕಳು ಬರ್ತಾ ಇದ್ದಾರೆ. ಬಟ್ ಇಲ್ಲಿ ನಮ್ದು ಉದ್ದೇಶ ಸ್ಟಾರ್ಟ್ ಮಾಡಿದ್ದೇನಂತಂದ್ರೆ, ಈ ಭಾಗದಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಡಬೇಕು. ಈಗ ನಾವು ಒಂದು ಕಡಿಮೆ ಸ್ಟ್ರೆಂತ್ ಇಟ್ಕೊಂಡು ನಾವು ಇಲ್ಲಿ ಮಾಡ್ತಾ ಇದೀವಿ. ನಮ್ದು ಕಾನ್ಸೆಪ್ಟ್ ಏನಂತಂದ್ರೆ, ದಡ್ಡಿದ್ದಂತ ವಿದ್ಯಾರ್ಥಿಗಳನ್ನ ಅವ್ರನ್ನ ಅಡ್ವಾನ್ಸ್ ಲೆವೆಲ್ ತಗೊಂಡು ಹೋಗ್ಬೇಕು. ಯಾಕಂದ್ರೆ ಇದನ್ನ ಯಾವುದೇ ಕೋಚಿಂಗ್ ಸೆಂಟರ್ದವ್ರು ಮಾಡಂಗಿಲ್ಲ. ಈಗ ಸಿಕ್ಕಾಪಟ್ಟೆ ಕೋಚಿಂಗ್ ಸೆಂಟರ್ಸ್ ಇದಾವೆ ನಾರ್ತ್ ಕರ್ನಾಟಕದಲ್ಲಿ. We are the only academy like wherein we are giving training for beginner level students and moderate level ಸ್ಟೂಡೆಂಟ್ಸ್ಗೆ ನಾವು ಕೋಚಿಂಗ್ ಕೊಡ್ತಾ ಇದೀವಿ. ಜೊತೆಗೆ ನಾವು ಈ ವರ್ಷದಿಂದ ಏನ್ ಮಾಡ್ತಾ ಇದೀವಿ, ಡಿಗ್ರಿ ಮಕ್ಕಳಿಗೆ, ಡಿಗ್ರಿ ಪಾಸ್ ಆಗಿರ್ತಾರೆ ಅಥವಾ SSLC pass ಆಗಿರ್ತಾರೆ, PUC ಆಗಿರ್ತಾರೆ, ITI ಮಾಡ್ಕೊಂಡಿರ್ತಾರೆ, ಡಿಪ್ಲೊಮಾ ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ನಾವು ಒಂದು ಜಾಬ್ ಲೆವೆಲ್ಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ಎಷ್ಟೋ ಜನ ಈಗ ಅನ್ಎಂಪ್ಲಾಯ್ಡ್ ಆಗಿ ಮನೆಯಲ್ಲಿ ಕೂತಿದ್ದಾರೆ. ಅವರು ITI ಮುಗಿಸಿರ್ತಾರೆ, ಡಿಪ್ಲೊಮಾ ಮಾಡಿರ್ತಾರೆ, ಡಿಗ್ರಿ ಮಾಡಿರ್ತಾರೆ, ಬಟ್ ಎಲ್ಲೂ ಜಾಬ್ಗೆ ಹೋಗ್ತಿರಂಗಿಲ್ಲ, ಪ್ರಾಪರ್ ಸ್ಕಿಲ್ಸ್ ಇರಂಗಿಲ್ಲ. ಈಗ ಒಂದು ಇಂಡಸ್ಟ್ರಿಗೆ ಏನ್ ಬೇಕು, ಏನ್ ಸ್ಕಿಲ್ ಬೇಕಲ್ಲ, ಆ ಸ್ಕಿಲ್ ನಾವು ಫಿಲ್ ಮಾಡ್ತಾ ಇದೀವಿ ಇಲ್ಲಿ. ಅಲ್ಲಿ ಗ್ಯಾಪ್ ಏನಿರುತ್ತಲ್ಲ, ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಬೇರೆ ಬೇರೆ ಕಡೆ ಎಲ್ಲ ನಾವು ಪ್ಲೇಸ್ ಮಾಡ್ತಾ ಇದ್ದೀವಿ. ಎಕ್ಸಾಂಪಲ್ ಲೈಕ್ ಬ್ಯಾಂಕಿಂಗ್ ಅಲ್ಲಿ ಇರ್ಬೋದು, ನಾನ್ ಬ್ಯಾಂಕಿಂಗ್ ಅಲ್ಲಿ ಇರ್ಬೋದು, ಇವನ್ IT ಅಲ್ಲಿ ಇರ್ಬೋದು. ಸೊ ಸಂವಿದ್ PDH ಅಕಾಡೆಮಿಗೆ ಅವ್ರು ಬಂದ್ರೆ ಒಂದು ಕ್ವಾಲಿಟಿ ಎಜುಕೇಶನ್ ಕೊಡೋದು ಜವಾಬ್ದಾರಿ ನಮ್ದು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಗದೀಶ್ ಮಾರುತಿ. ನಾನು ಸಂವಿದ್ PDH ಅಕಾಡೆಮಿಲಿ ಆಸ್ ಎ ಟೀಚರ್ ಆಗಿ ಜಾಯಿನ್ ಆಗಿದ್ದೆ. Due to my caliber, Basalinga sir given me opportunity to become a director for competitive exams. ನಾವು ಮಣಿಪಾಲ್ ಯೂನಿವರ್ಸಿಟಿ ಜೊತೆ ಟೈಅಪ್ ಆಗಿದ್ದೀವಿ. ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಜಾಬ್ ಕೊಡಿಸ್ತಾ ಇದ್ದೀವಿ. ಆಮೇಲೆ ನವೋದಯ ಕೋಚಿಂಗ್ ಎಲ್ಲ ಕೊಡ್ತಾ ಇದ್ದೀವಿ ಇಲ್ಲಿ. ನಮ್ಮ ಇಂಟೆನ್ಷನ್ ಏನಂದ್ರೆ, ಈ ಭಾಗದಲ್ಲಿ ಜನರಿಗೆ ಜಾಬ್ ಕೊಡಿಸ್ಬೇಕು, ಆಮೇಲೆ ಕ್ವಾಲಿಟಿ ಎಜುಕೇಶನ್ ಕೊಡಿಸ್ಬೇಕು ಅಂತ. ಈ ಭಾಗದ ಮಕ್ಕಳಿಗೆ ನಾವು ಏನು ಹೇಳೋದಂದ್ರೆ, ಬೇರೆ ಕಡೆ ಎಲ್ಲ ಕೋಚಿಂಗ್ ಹೋಗೋ ಅವಶ್ಯಕತೆ ಇಲ್ಲ, ನೀವು ನಮ್ಮ ಹತ್ರ ಬನ್ನಿ. ಆಲ್ರೆಡಿ ನಾವು ಸುಮಾರು ಬ್ಯಾಂಕ್ಗಳ ಜೊತೆ ಟೈಅಪ್ ಆಗಿದ್ದೀವಿ, ಪ್ರೈವೇಟ್ ಬ್ಯಾಂಕ್ಗಳ ಜೊತೆಗೆ. ನೀವು ಪ್ರೈವೇಟ್ ಜಾಬ್ ಆದ್ರೆ ತಗೋಬಹುದು. ಇನ್ ಕೇಸ್ ಸೀರಿಯಸ್ ಕ್ಯಾಂಡಿಡೇಟ್ ಇದ್ರೆ, ಕೂತ್ ಓದಕ್ ರೆಡಿ ಇದ್ರೆ ಬನ್ನಿ, ನಾವು ಮೆಂಟರ್ ಮಾಡ್ತೀವಿ. ಗೌರ್ಮೆಂಟ್ ಜಾಬ್ ತಗೊಳಕ್ ರೆಡಿ ಆಗ್ಬೋದು ನೀವು. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.